ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿನ ಕೊನ್ನೆಗೌಡನಹಳ್ಳಿಯ ಸರ್ಕಲ್ನ ಹತ್ರ ಸರ್ಕಾರದ ವತಿಯಿಂದ, ಅಂದ್ರೆ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ, ಸರ್ಕಾರದ 3 ವರ್ಷದ ಸಾಧನೆ ಅಂತ ಒಂದು ಬೋರ್ಡ್ ಅನ್ನು ಹಾಕಿದ್ದಾರೆ. ಆ ಬೋರ್ಡ್ ಅಲ್ಲಿ ಏನು ವಿವರ ಅಂತಂದ್ರೆ, ಕಬಿನಿ ಜಲಾಶಯದ ಎಡದಂಡೆ ನಾಲೆಯ ಆಧುನೀಕರಣದ ಕಾಮಗಾರಿಯನ್ನ ಕೈಗೆತ್ತಿಕೊಂಡಿದ್ದೇವೆ. ಅಂದ್ರೆ 9 ಕೋಟಿ 97 ಲಕ್ಷದ ವೆಚ್ಚದಲ್ಲಿ ಆಧುನೀಕರಣ, ಕಬಿನಿ ಜಲಾಶಯದ ಎಡದಂಡೆ ನಾಲೆಯ ಆಧುನೀಕರಣವನ್ನ ಕೈಗೆತ್ತಿಕೊಂಡಿದ್ದು, ಅದಕ್ಕೆ ವೆಚ್ಚ 9 ಕೋಟಿ 35 ಲಕ್ಷದಲ್ಲಿ ಕಾಮಗಾರಿ ಮುಗಿದಿದೆ ಅಂತ ಹೇಳಿ ಒಂದು ಬೋರ್ಡ್ ಅನ್ನು ಹಾಕಿದ್ದಾರೆ. ನನಗೆ RTIಲಿ ಅಂದ್ರೆ ಮಾಹಿತಿ ಹಕ್ಕಿನಲ್ಲಿ ಒಂದು ಫಾರಂನು ಸುಧಾ ಕೊಟ್ಟಿದ್ದಾರೆ, ಕಾಮಗಾರಿ ಮುಗಿದಿದೆ ಅಂತ ಹೇಳಿ. ಇದನ್ನ ಕಾಮಗಾರಿ ಮುಗಿದಿದ್ಯಾ ಇಲ್ಲ ರೈತರಿಗೆ ಸಮರ್ಪಕವಾಗಿ ನೀರು ಪೂರೈಕೆ ಆಗ್ತಾ ಇದೆಯಾ? ಬನ್ನಿ, ಇನ್ನು ಮುಂದೆ ಇದನ್ನ ನಾನು ತೋರಿಸ್ಕೊಡ್ತೀನಿ. ಇವಾಗ ಕಬಿನಿ ಜಲಾಶಯದ ಎಡದಂಡೆ ನಾಲೆಯ ಬಳಿ ಬಂದಿದ್ದೇವೆ. ಇದೇ ನೋಡಿ, ಸರ್ಕಾರ ಹಾಕಿರೋ ನಾಮಫಲಕದಲ್ಲಿ 9 ಕೋಟಿ 35 ಲಕ್ಷದ ವೆಚ್ಚದಲ್ಲಿ ನಡೆದಿರುವ ಕಾಮಗಾರಿ. ಕಾಮಗಾರಿಯೇ ನಡೆಯದೆ ಗಿಡ ಗಂಟೆಗಳು ಬೆಳೆದುಕೊಂಡಿದ್ದು, ಕಾಮಗಾರಿಯೇ ನಡೆಸದೆ ಬಿಲ್ ಪಾವತಿಯಾಗಿರುವ ಬಗ್ಗೆ ಅನುಮಾನ ವ್ಯಕ್ತಪಡಿಸುತ್ತಿರುವ ರೈತರು. ಇಲ್ಲಿದೆ ನೋಡಿ, ಕಾಮಗಾರಿಯೇ ನಡೆಯದೆ ಬಿಲ್ ಪಾವತಿ ಮಾಡಿದ್ದಾರೆ. ಒಂದು ಕಡೆ ಈ ಕಡೆ ಕಾಂಕ್ರೀಟ್ಗಳೇ ಇಲ್ಲ. ಈ ಕಾಂಕ್ರೀಟ್ಗಳೇ ಇಲ್ಲದೆ ಗಿಡ ಗಂಟೆಗಳೆಲ್ಲ ಬೆಳೆದುಕೊಂಡಿದ್ರು ಕೂಡ ಅಧಿಕಾರಿಗಳಿಗೆ ಕೇಳಿದ್ರೆ ಕಾಮಗಾರಿ ಮುಗಿದಿದೆ ಎಂಬ ಸರ್ಟಿಫಿಕೇಟ್ ಅನ್ನ ಕೊಡ್ತಾ ಇದ್ದಾರೆ. ಇದನ್ನ ಕಣ್ಣಾರ ನೋಡ್ತಾ ಇರುವಂತ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅನ್ನೋ ಅನುಮಾನಗಳು ಮೂಡ್ತಾ ಇವೆ, ರೈತರಲ್ಲಿ ಮೂಡ್ತಾ ಇವೆ. ಇದ್ರ ಬಗ್ಗೆ ಹೋಗಿ ನಾವು ಕಬಿನಿ ನೀರಾವರಿ ಇಲಾಖೆಯ ಅಧಿಕಾರಿ AEE ಕೃಷ್ಣಯ್ಯನವರನ್ನ ಕೇಳಲಾಗಿ, ಕೃಷ್ಣಯ್ಯನವರು ಒಂಥರ ಗರ್ವದಿಂದ ಮಾತಾಡ್ತಾರೆ. ಹೌದು ಕಣಯ್ಯ, ಹಂಗೇನೆ ಹಂಗೇನೆ ಸಾರ್, ನೀರು ಮುಂದೆ ಹೋಗ್ತಾ ಇಲ್ಲ, ದಯವಿಟ್ಟು ರೈತರಿಗೆ ನೀರು ಹೋಗ್ತಾನೆ ಇಲ್ಲ, ದಯವಿಟ್ಟು ಇದನ್ನು ಬಂದು ವಿಚಾರಣೆ ಮಾಡಿ ಸಾರ್, ದಯವಿಟ್ಟು ನೀರು ಪೋಲಾಗಿ ಹೋಗ್ತಾ ಇದೆ, ನೀವು ಎಡದಂಡೆಯಲ್ಲಿ ಬಿಡೋದು ಅಂತ ನಾವು ಕೃಷ್ಣಯ್ಯನವ್ರ ಹತ್ರ ಕೇಳಿದ್ರೆ, ಕೃಷ್ಣಯ್ಯನವರು ಹೌದು ನಾನೇ ನೀರನ್ನ ಪೋಲ್ ಮಾಡ್ತಿರೋದು, ನಾನೇ 30 ದಿನಗಳಿಂದ ನೀರನ್ನ ಪೋಲ್ ಮಾಡಿದೀನಿ ಅಂತ ಆ ಗರ್ವದಿಂದ ಹೇಳ್ಕೊಳ್ತಾರೆ. ಕಾಂಕ್ರೀಟ್ಗಳೆಲ್ಲ ಕುಸಿದು ಹೋಗಿ ಎಲ್ಲ ಗಿಡ ಗಂಟೆಗಳು ಬೆಳೆದಿರುವುದು. ಬನ್ನಿ ರೈತ ಬಾಂಧವರೇ, ಇದ್ರ ಬಗ್ಗೆ ಕೃಷ್ಣಯ್ಯನವರು ಮಾತಾಡಿರುವಂತ ವಿಡಿಯೋವನ್ನು ನೋಡೋಣ.
ನಿನ್ನ ಹತ್ರ ನಾನು ಹೇಳ್ಬೇಕು ಅನ್ನೋದು ಅಧಿಕಾರ ಇಲ್ಲ, ನಿನ್ನ ಹತ್ರ ಹೇಳಕ್ ನನ್ಗೆ ಯಾವ್ದು ಇಲ್ಲ ಅಂತಂದ್ರು.
ನಾನು
ನಾನು ಅವತ್ತೇ ಲಾಸ್ಟ್ ಮಾಡ್ಬಿಟ್ಟೆ ನಾನು.
ಹೇಳೋದು ಇಷ್ಟ ನಿಮ್ಗೆ. ಯಾರದೇ ಆಗ್ಲಿ ನೀವು ಮಾಹಿತಿ ಕೇಳಿದಾಗ ಇಲ್ಲ ಅಂತ ಹೇಳಕ್ಕಾಗ್ತದ?
ಈ ಮೊನ್ನೆನೂ ಅಷ್ಟೇ ಆಯ್ತು. ಈಗ ಕೇಳಿದ್ರೆ ನಾನೇ ಹೇಳ್ತಿದ್ದೆ, ಅಲ್ಲಿ ಲೀಕ್ ಆಯ್ತು ಸಲ ಕೇಳ್ತೈತೆ. ಈ ಸ್ಟೇಷನ್ ಹೋಗಿ ಲೆಟರ್ ಕೊಡೋ ಅಂತ ಅವಶ್ಯಕತೆ ಇತ್ತ?
ಎಷ್ಟು ದಿನದಿಂದ ಲೀಕ್ ಆಯ್ತಾ ಸರ್ ಅದು?
ಒಂದು ತಿಂಗಳಿಂದ, ಒಂದು ತಿಂಗಳಿಂದ ಯಾವ್ದು ಸರಿ ಅಲ್ಲ, ಈಗ ಪಬ್ಲಿಕ್ ಹಜಾಮತ್ ಕದ್ಕೊಂಡು ಕದ್ದು ಕದ್ದು ನೀರ್ ಬಿಟ್ಕೋತಾ ಇದ್ದಾರೆ.
ಒಂದ್ ತಿಂಗಳಿಂದ ಎಷ್ಟು ನೀರು ಪೋಲಾಗೋಯ್ತು ಸರ್ ನಮ್ಗೆ? ಇವಾಗ
ಅದನ್ನ ಕೇಳೋದು ಯೋಗ್ಯತೆ ಇಲ್ಲ. 2 ಕ್ಯೂಸೆಕ್ಸ್ ನೀರು.
ಸ್ವಾಮಿ ಕೃಷ್ಣಯ್ಯನವ್ರು ಮಾತಾಡೋ ಮಾತನ್ನ ಎಷ್ಟು ಗರ್ವದಿಂದ ರೈತರ ಬಗ್ಗೆ ಮಾತಾಡ್ತಾರೆ ಅಂತ ನೋಡಿ. ಇದೇ 3 ವರ್ಷದ ಸರ್ಕಾರದ ಸಾಧನೆನ, ಇದೇ ನುಡಿದಂತ ನಡೆದ ಸರ್ಕಾರನ ರೈತರ ಹೆಸರಿನಲ್ಲಿ ತಿಂದಿರೋ 9 ಕೋಟಿ 37 ಲಕ್ಷಕ್ಕೂ ಪ್ರತಿಯೊಬ್ಬ ರೈತರಿಗೂ ಈ ಅಧಿಕಾರಿಗಳು ಲೆಕ್ಕ ಕೊಡಬೇಕು. ಹಾಗೂ ಸರ್ಕಾರ ಎಚ್ಚೆತ್ತುಕೊಂಡು ಈ ಕ್ಷಣದಿಂದಲೇ ಈ ಎಡದಂಡೆ ನಾಲೆಯ ಕಾಮಗಾರಿಯ ವಿರುದ್ಧ ಸೂಕ್ತ ತನಿಖೆ ನಡೆಸಬೇಕು. ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕಾನೂನು ರೀತಿಯ ಕ್ರಮ ಜರುಗಿಸಬೇಕು ಅಂತ ಕೇಳ್ಕೊತೀವಿ. ವೀಕ್ಷಕರೇ, ಈ ವಿಡಿಯೋ ಪ್ರತಿಯೊಬ್ಬ ರೈತನಿಗೂ ಶೇರ್ ಆಗಬೇಕು. ಪ್ರತಿಯೊಬ್ಬ ಕನ್ನಡಿಗರ ಮನೆ ಮನೆಯಲ್ಲೂ ಈ ವಿಡಿಯೋ ನೋಡಬೇಕು. ದಯವಿಟ್ಟು ಈ ಅಧಿಕಾರಿ ತೊಲಗುವವರೆಗೇನು ಶೇರ್ ಮಾಡುತ್ತಲೇ.